ಆತ್ಮೀಯ ವೀಕ್ಷಕರೇ, ಮತ್ತೊಮ್ಮೆ ಸಮಾಜ ವಿಜ್ಞಾನ ಸಿಲಬಸ್ನ ಮುಂದುವರಿದ ಭಾಗವನ್ನು ನಾನು ಈ ಒಂದು ವಿಡಿಯೋದಲ್ಲಿ ತೋರಿಸ್ತೇನೆ. ಅದಕ್ಕೂ ಮುಂಚೆ ಸ್ಪರ್ಧಾ ಮಾಣಿಕ್ಯದ ಈ ಒಂದು ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ಇನ್ನೂ ಕೂಡ ನೀವು ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈಗ ಈಗ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಆತ್ಮೀಯ ವೀಕ್ಷಕರೇ, ಇತಿಹಾಸ ವಿಭಾಗದ ಒಂದು ಸಿಲಬಸ್ಸನ್ನು ನಾನು ಹೇಳಿದ್ದೆ. ಈಗ ನೆಕ್ಸ್ಟ್ ಹೇಳ್ತಕ್ಕಂಥದ್ದು ಈ ಪೊಲಿಟಿಕಲ್ ಸೈನ್ಸ್ ಅಥವಾ ಸಿವಿಕ್ಸ್, ಪೌರನೀತಿ ಅಥವಾ ರಾಜ್ಯಶಾಸ್ತ್ರ ಅಂತ ಕರೀತಾರೆ. ಅದರಲ್ಲಿ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ಅಂದರೆ ಭಾರತದ ಸಂವಿಧಾನ, ರಾಜ್ಯ ನಿರ್ದೇಶಕ ತತ್ವಗಳು, ಮೂಲಭೂತ ಹಕ್ಕುಗಳು ಮತ್ತು ಕರ್ತವ್ಯಗಳು. ನಮ್ಮ ಸರ್ಕಾರ, ಅದರಲ್ಲಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಮತ್ತು ಅದರ ಅಂಗಗಳು, ಅಂದರೆ ಮೂರು ಅಂಗಗಳು ಬರುತ್ತೆ. ಅದರಲ್ಲಿ ಕಾರ್ಯಾಂಗ, ನ್ಯಾಯಾಂಗ ಮತ್ತು ಶಾಸಕಾಂಗ. ಅದು ಸೆಂಟರ್ ಮತ್ತು ಸ್ಟೇಟ್ನ ಪವರ್ ಅಂಡ್ ಫಂಕ್ಷನ್ಸ್, ಅಂದರೆ ಕೇಂದ್ರ ಮತ್ತು ರಾಜ್ಯದ ಅಧಿಕಾರ ಮತ್ತು ಹಕ್ಕುಗಳು ಅಂತಕ್ಕಂಥದ್ದು. ನಾವು ನೆಕ್ಸ್ಟ್ ಪಾರ್ಟಲ್ಲಿ ಅವರ್ ಡಿಫೆನ್ಸ್ ಅಂದರೆ ನಮ್ಮ ಒಂದು ರಕ್ಷಣೆ ರಕ್ಷಣಾ ವ್ಯವಸ್ಥೆ ಹೇಗಿದೆ, ಫೋರ್ಸಸ್, ಅದರಲ್ಲಿ ಒಂದು ಆರ್ಮಿ ಇದೆ, ನೇವಿ ಇದೆ, ಏರ್ ಫೋರ್ಸ್ ಇದೆ, ಆಮೇಲೆ B S F border security force ಇದೆ, ಆಮೇಲೆ ಗೃಹದಳ ಇದೆ, ಕರಾವಳಿ ದಳ ಇದೆ, ಎನ್ ಸಿ ಸಿ ಇದೆ, ರೆಡ್ ಕ್ರಾಸ್ ಇದೆ. ಇವೆಲ್ಲ ನಮ್ಮ ಡಿಫೆನ್ಸಲ್ಲಿ ಬರುತ್ತೆ. ನ್ಯಾಷನಲ್ ಇಂಟಿಗ್ರೇಷನ್ ಅಂದರೆ ರಾಷ್ಟ್ರೀಯ ಸಮಗ್ರತೆ, ಅದರಲ್ಲಿ ಜಾತಿ ಜಾತೀಯತೆ, ಕೋಮುವಾದ, ಆಮೇಲೆ ಧರ್ಮಾಂಧತೆ, ಆನಂತರ ರಾಷ್ಟ್ರಧ್ವಜ, ಆಮೇಲೆ ರಾಷ್ಟ್ರೀಯ ಸಂಕೇತಗಳು, ರಾಷ್ಟ್ರೀಯ ಹಬ್ಬಗಳು, ಇದರೆಲ್ಲ ಬರುತ್ತೆ. ಸೋಷಿಯಲ್ ಮತ್ತು ಎಕನಾಮಿಕ್ ಅಂದರೆ ಸಾಮಾಜಿಕ ಮತ್ತು ಆರ್ಥಿಕ ಸಮಸ್ಯೆಗಳು ಮತ್ತು ಅದಕ್ಕೆ ಪರಿಹಾರೋಪಾಯಗಳು ಅಂತ ಇದೆ. ಆದರೂ ಭಾರತ ಮತ್ತು ನೆರೆಹೊರೆಯ ರಾಷ್ಟ್ರಗಳು, ಆಮೇಲೆ ಭಾರತ ವಿಶ್ವದ ಅಥವಾ ಜಗತ್ತಿನ ಸಂಸ್ಥೆಗಳು ಅಂದರೆ ವರ್ಲ್ಡ್ ಆರ್ಗನೈಸೇಷನ್ ಅಂತ ಕರಿತೀವಿ. ಅದರಲ್ಲಿ ಯು ಎನ್ ಒ ಬರುತ್ತೆ, ಯುನೈಟೆಡ್ ನೇಷನ್ ಆಫ್ ಆರ್ಗನೈಸೇಷನ್ ಮತ್ತು ಅದರ ಅಂಗಸಂಸ್ಥೆಗಳು ಬರುತ್ತೆ. ಮತ್ತು ಭಾರತ ಮತ್ತು ವಿಶ್ವದ ಹಲವಾರು ಸಂಸ್ಥೆಗಳ ಜೊತೆಗೆ ಇರ್ತಕ್ಕಂಥ ಸಂಬಂಧ, ಅದರಲ್ಲಿ ಯು ಎನ್ ಒ ಇರ್ಬೋದು, ಆಮೇಲೆ ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಇರ್ಬೋದು, ಆಮೇಲೆ ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಸ್ಥೆ ಇರ್ಬೋದು, ಆಮೇಲೆ ಯುನೈಟೆಡ್, ಆಮೇಲೆ ವಿಶ್ವ ವಾಣಿಜ್ಯ ಸಂಸ್ಥೆ ಅಂದರೆ ಡಬ್ಲ್ಯೂ ಟಿ ಒ ಅಂತ ಕರಿತೀವಿ, ಆಮೇಲೆ ಬ್ರಿಟಿಷ್ ಒಕ್ಕೂಟ ಸೇರಿಕೊಂಡು ಮಾಡ್ಕೊಂಡಿರ್ತಕ್ಕಂಥ ಕಾಮನ್ವೆಲ್ತ್ ಇರ್ಬೋದು, ಆಮೇಲೆ ದಕ್ಷಿಣ ಏಷ್ಯಾ ರಾಷ್ಟ್ರಗಳು ಸೇರಿಕೊಂಡು ಮಾಡಿಕೊಂಡಿರ್ತಕ್ಕಂತಹ ಸಾರ್ಕ್ ಇರ್ಬೋದು, ಆಮೇಲೆ European Union, ASEAN, O A U, ಆಮೇಲೆ ಮತ್ ಭಾರತ ಮತ್ತು ಭಾರತದ ವಿದೇಶಾಂಗ ನೀತಿ, ಇದರ ಬಗ್ಗೆ ಕ್ವಶನ್ ಅನ್ನು ಕೇಳ್ತಾರೆ. ಆಮೇಲೆ ಮಾನವ ಸಂಪನ್ಮೂಲ, ಅದರಲ್ಲಿ ಪಾಪ್ಯುಲೇಷನ್ ಅಂದರೆ ಜನಸಂಖ್ಯೆ ಇದೆ, ಅದರ ಪ್ರಭಾವಗಳು, ಪರಿಣಾಮಗಳು, ಮತ್ತು ಬಡತನ, ಆಮೇಲೆ ಜೆಂಡರ್, ಆಮೇಲೆ ಧರ್ಮ, ಜಾತಿ ವ್ಯವಸ್ಥೆ, ಆಮೇಲೆ ಭಾರತದಲ್ಲಿ ಭಾರತೀಯ ಅಥವಾ ಜನಗಳು ಅಥವಾ ಮಾನವರು ಸಂಪನ್ಮೂಲವಾಗಿ ಉಪಯೋಗ ಆಗ್ತಕ್ಕಂಥದ್ದು, ಅದರಲ್ಲಿ ಎಕನಾಮಿಕ್ ಆಕ್ಟಿವಿಟೀಸ್, ಆರ್ಥಿಕ ಚಟುವಟಿಕೆಗಳು ಅಂತ ಕರಿತೀವಿ ಅದನ್ನು. ಆಮೇಲೆ ಭಾರತದ ಆರೋಗ್ಯ ಮತ್ತು ಶಿಕ್ಷಣ, ನಿರುದ್ಯೋಗ, ಆಮೇಲೆ ಬಡತನ ನಿವಾರಣೆಗೆ ತಂದಿರತಕ್ಕಂತಹ ಒಂದು ಸೂತ್ರಗಳು ಅಥವಾ ನಿವಾರಣೋಪಾಯಗಳು, ಆಮೇಲೆ ಭಾರತೀಯ ಒಂದು ಆರ್ಥಿಕ ವಲಯಗಳು, ಆಮೇಲೆ ಜಾಗತೀಕರಣ ಮತ್ತು ರಾಷ್ಟ್ರ ರಾಷ್ಟ್ರೀಕರಣ, ಇದೆಲ್ಲ ನೆಕ್ಸ್ಟ್ ಪಾರ್ಟಲ್ಲಿದೆ. ರೂರಲ್ ಡೆವಲಪ್ಮೆಂಟಲ್ಲೂ ಕೂಡ ಕ್ವಶನನ್ನು ಕೇಳ್ತಾರೆ. ಅದರಲ್ಲಿ ಪೌರತ್ವ, ಪೌರರು ಮತ್ತು ಪೌರತ್ವ, ಪ್ರಜಾಪ್ರಭುತ್ವ, ಆಮೇಲೆ ಏನು ಸ್ಥಳೀಯ ಸ್ವಯಂ ಸರ್ಕಾರಗಳು, ಪಂಚಾಯತ್ ರಾಜ್ನ ಸಂಸ್ಥೆಗಳು ಅಂದರೆ ತ್ರೀ ಟೈರ್ ಸಂಸ್ಥೆಗಳು, ಗ್ರಾಮ ಪಂಚಾಯತ್, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಏನಿದೆಯಲ್ಲ ಅದು, ಆಮೇಲೆ ಭಾರತದ ಸಮಗ್ರತೆ, ನ್ಯಾಷನಲ್ ಇಂಟಿಗ್ರೇಷನ್, ಇದೆಲ್ಲ ಕೂಡ ಪೌರ ನೀತಿಯಲ್ಲಿ ಬರ್ತಕ್ಕಂತಹ ಅಂಶಗಳಾಗಿದೆ. ನೆಕ್ಸ್ಟ್ ಹೋಗೋಣ geography ಅಂದರೆ ಭೂಗೋಳಶಾಸ್ತ್ರ ಅಂತ ಕರಿತೀವಿ. ಇದರಲ್ಲಿ ಅವರ್ ಮದರ್ ಪ್ಲಾನೆಟ್ ಅಂದರೆ ನಮ್ಮ ಗ್ರಹ, ನಮ್ಮ ಮಾತೃಗ್ರಹ ಅಂತ ಕರಿತೀವಿ. ಅದರಲ್ಲಿ ಭೂಮಿ, ಆಮೇಲೆ ಸೌರವ್ಯೂಹ, ಅಕ್ಷಾಂಶ ಮತ್ತು ರೇಖಾಂಶ, ಆಮೇಲೆ ಭಾರತೀಯ ಮುಖ್ಯ ಪ್ರದೇಶಗಳು, ಆಮೇಲೆ ಟೈಮ್ ಝೋನ್, ಟೈಮ್ ಝೋನ್ಸ್ ಅಂತ ಕರಿತೀವಿ, ವೇಳಾ ವಲಯಗಳು ಅಂತ ಕರಿತೀವಿ, ಹವಾಗುಣ ಮತ್ತು ವಾಯುಗುಣ, ಅಂತಾರಾಷ್ಟ್ರೀಯ ದಿನಾಂಕ ರೇಖೆ, ಇಂಟರ್ನ್ಯಾಷನಲ್ ಡೇಟ್ ಲೈನ್ ಅಂತ ಕರಿತೀವಿ ಇದು. ಎರಡನೇ ಪಾರ್ಟಲ್ಲಿ ಲಿಥೋಸ್ಫಿಯರ್, ಅಟ್ಮಾಸ್ಫಿಯರ್, ಹೈಡ್ರೋಸ್ಫಿಯರ್, ಬಯೋಸ್ಫಿಯರ್, ಆಮೇಲೆ ನ್ಯಾಚುರಲ್ ರಿಸೋರ್ಸಸ್, ಹ್ಯೂಮನ್ ರಿಸೋರ್ಸಸ್, ಆಮೇಲೆ ಪಾವರ್ಟಿ ಅಂಡ್ ಹಂಗರ್ ಅಂತಕ್ಕಂಥದ್ದು. ಅಂದರೆ ಭೂಗೋಳ, ವಾಯುಗೋಳ, ಜಲಗೋಳ, ಜೀವಗೋಳ ಮತ್ತು ಪ್ರಾಕೃತಿಕ ಸಂಪನ್ಮೂಲಗಳು, ಮಾನವ ಸಂಪನ್ಮೂಲಗಳು, ಆಮೇಲೆ ಬಡತನ ಮತ್ತು ಹಸಿವು ಅಂತ. ಅನಂತರ ಕರ್ನಾಟಕ ಪಾರ್ಟ್ನಲ್ಲಿ ಬರ್ತೀವಿ. ಇದರ ನ್ಯಾಚುರಲ್ geography ಆಯಿತು. ಕರ್ನಾಟಕ ಪಾರ್ಟಲ್ಲಿ Karnataka location, size, geography, physiography divisions, climate, water resources, land resources, mineral resources and distribution ಅಂತ ಇದೆ. ಅಂದರೆ ಪ್ರದೇಶಗಳು, ಅದರ ಗಾತ್ರ, ಅದರ ಭೂಗೋಳ, ಅದರ ಒಂದು ಭೌತಿಕ ಲಕ್ಷಣಗಳು, ಭೌತಿಕ ವಿಭಜನೆಗಳು, ಆಮೇಲೆ ಕರ್ನಾಟಕದ ಹವಾಗುಣ ಮತ್ತು ಜಲ ಸಂಪನ್ಮೂಲಗಳು, ಆಮೇಲೆ ಭೂ ಸಂಪನ್ಮೂಲಗಳು, ಅದರಲ್ಲಿ ಲೋಹಗಳು ಬರುತ್ತೆ, ಆನಂತರ ಅದರ ಹಂಚಿಕೆ. ಆನಂತರ ಟ್ರಾನ್ಸ್ಪೋರ್ಟೇಷನ್, ನೆಕ್ಸ್ಟ್ ಪಾರ್ಟು ಟ್ರಾನ್ಸ್ಪೋರ್ಟೇಷನ್ಸಲ್ಲಿ ರಸ್ತೆ ಬರುತ್ತೆ, ರೈಲ್ವೆ ಬರುತ್ತೆ, ಆಮೇಲೆ ಏರ್ ಟ್ರಾನ್ಸ್ಪೋರ್ಟ್ ಬರುತ್ತೆ, ವಾಟರ್ ಟ್ರಾನ್ಸ್ಪೋರ್ಟ್ ಬರುತ್ತೆ. ವಾಟರ್ ಟ್ರಾನ್ಸ್ಪೋರ್ಟ್ ಅಂದರೆ ಬಂದರುಗಳು ಅಂತ ಕರಿತೀವಿ. ಏರ್ ಟ್ರಾನ್ಸ್ಪೋರ್ಟ್ ಅಂತಂದರೆ ವಿಮಾನ ನಿಲ್ದಾಣಗಳು, ರೈಲ್ವೆಗಳು, ರೋಡ್ಸ್ ಬಹಳ ಮುಖ್ಯವಾಗಿ ಕ್ವಶನನ್ನು ಕೇಳ್ತಾರೆ. ಆಮೇಲೆ ಏಷ್ಯಾ ಪಾರ್ಟಲ್ಲಿ ಬರ್ತಕ್ಕಂಥ ಏಷ್ಯಾ ಲ್ಯಾಂಡ್ ಆಫ್ ಕಾಂಟ್ರಾಸ್ಟ್, ಆಮೇಲೆ ಯುರೋಪ್ ಪೆನಿನ್ಸುಲಾ ಆಫ್ ಏಷ್ಯಾ ಅಂದರೆ ಏಷ್ಯಾ ಮತ್ತು ಯುರೋಪ್ ಮಧ್ಯದ ಭಾಗವನ್ನು ಏನು ಕರಿತೀವಲ್ಲ ಅದು. ಆಫ್ರಿಕಾ ಮತ್ತು ಸೆಂಟ್ರಲ್ ಕಾಂಟಿನೆಂಟ್ ಅಂತೇಳಿ ಅಂದರೆ ಆಫ್ರಿಕಾ ಮತ್ತು ಮಧ್ಯ ಏನು ಖಂಡ ಏನಿದೆಯಲ್ಲ ಅದು. North and North and America land of prairies ಅಂತ ಕರಿತೀವಿ, ಪ್ರೈರೀಸ್ ಅಂತ ಪಾರ್ಟ್ ಇದೆ. ಆಮೇಲೆ ಸೌತ್ ಅಮೇರಿಕಾ ಅದರ ಲ್ಯಾಂಡ್ ಮತ್ತು ಆಂಡೀಸ್ ಅಂದರೆ ಅದರ ಉದ್ದವಾಗಿರ್ತಕ್ಕಂಥ ಮತ್ತು ಎತ್ತರವಾಗಿರ್ತಕ್ಕಂಥ ಪರ್ವತ ಶ್ರೇಣಿಗಳಿದು. ಆಸ್ಟ್ರೇಲಿಯಾ ಫ್ಲಾಟೆಸ್ಟ್ ಕಾಂಟಿನೆಂಟ್, ಆಮೇಲೆ ಅಂಟಾರ್ಟಿಕಾ ವೈಟ್ ಕಾಂಟಿನೆಂಟ್, ಅದಕ್ಕೆ ಒಂದೊಂದು ಕಾಂಟಿನೆಂಟ್ಗೆ ಒಂದೊಂದು ಹೆಸರಿದೆ.
ನಂತರ ಇಂಡಸ್ಟ್ರಿ ಪಾರ್ಟಿ ಬಂದರೆ ಇಂಡಸ್ಟ್ರಿಯಲ್ಲಿ ಮೇಜರ್ ಅಂದರೆ ದೊಡ್ಡ ಪ್ರಮಾಣದ ಕೈಗಾರಿಕೆಗಳು, ಅದರಲ್ಲಿ ಐರನ್ ಅಂಡ್ ಸ್ಟೀಲ್, ಕಬ್ಬಿಣ ಮತ್ತು ಉಕ್ಕು ಅಂತ ಕರಿತೀವಿ. ಆಮೇಲೆ ಭಾರತದಲ್ಲಿ ಹತ್ತಿ ಬಟ್ಟೆ ಕೈಗಾರಿಕೆಗಳು ಕೂಡ, ಆಮೇಲೆ ಏನು ಸಕ್ಕರೆ ಕೈಗಾರಿಕೆಗಳು, ಪೇಪರ್ ಕೈಗಾರಿಕೆಗಳು, ಸಿಮೆಂಟ್ ಕೈಗಾರಿಕೆಗಳು, ಆಮೇಲೆ technology I T B T ಏನಿದೆಯಲ್ಲ ಅದು. ಅದಾದ ನಂತರ ಭಾರತದಲ್ಲಿ ಕೈಗಾರಿಕಾ ವಲಯಗಳು, ಆಮೇಲೆ ಫ್ಯಾಕ್ಟರಿಗಳು ಲೊಕೇಶನ್ ಆಗಿರ್ತಕ್ಕಂಥ ಪ್ಲೇಸಸ್ಗಳು, ಕೈಗಾರಿಕೆಗಳು ಲೊಕೇಶನ್ ಆಗಿರ್ತಕ್ಕಂಥ ಪ್ಲೇಸಸ್ಗಳು, ಆಮೇಲೆ I T B T ಅಂದರೆ ನಾಲೆಡ್ಜ್ ಬೇಸ್ಡ್ ಇಂಡಸ್ಟ್ರೀಸ್ ಅಂತೇಳಿ ಇದೆಲ್ಲ ಕೂಡ ಇಂಡಸ್ಟ್ರಿ ಪಾರ್ಟಲ್ಲಿ ಬರುತ್ತೆ. Major tourist centre, national cultural centres, wild life sanctuaries, history historical places and forts ಅಂತೇಳಿ. ಅಂದರೆ ಪ್ರವಾಸೋದ್ಯಮ ಸ್ಥಳಗಳು, ಆಮೇಲೆ ಸಾಂಸ್ಕೃತಿಕ ಸ್ಥಳಗಳು, ವನ್ಯಜೀವಿ ಧಾಮಗಳು, ಆಮೇಲೆ ಐತಿಹಾಸಿಕ ಸ್ಥಳಗಳು ಮತ್ತು ಕೋಟೆಗಳು. ನೆಕ್ಸ್ಟ್ ಪಾರ್ಟ್ ಪಾಪ್ಯುಲೇಷನ್ಸ್ ಬರುತ್ತೆ. ಪಾಪ್ಯುಲೇಷನ್ಸ್ ಅಂದರೆ ಜನಸಂಖ್ಯಾಶಾಸ್ತ್ರ. ಜನಸಂಖ್ಯಾಶಾಸ್ತ್ರದಲ್ಲಿ ಅದರ ಗಾತ್ರ, ಅದರ ಬೆಳವಣಿಗೆ, ಅದರ ಗಮ್ಯತೆ, ಆಮೇಲೆ ಸೆಕ್ಸ್ ರೇಷಿಯೋ ಅಂತ ಇದೆ, ಅಂದರೆ ಲಿಂಗಾನುಪಾತ ಅಂತ, ಆಮೇಲೆ ಸಾಕ್ಷರತಾ ಪ್ರಮಾಣ, ಇವೆಲ್ಲ ಕೂಡ ಪಾಪ್ಯುಲೇಷನ್ಸಲ್ಲಿ ಬರ್ತಕ್ಕಂಥದ್ದು. ಮಾನ್ಸೂನ್ ಸೀಸನ್ಸಲ್ಲಿ ಅದರಲ್ಲಿ ಪ್ರಮುಖವಾಗಿರ್ತಕ್ಕಂಥ ಲಕ್ಷಣಗಳು, ಆಮೇಲೆ ಭಾರತದ ಮಣ್ಣು, ಮಣ್ಣಿನ ವಿಧಗಳು, ಆಮೇಲೆ ಮಣ್ಣಿನ ಸವಕಳಿಕೆ, ಅದಕ್ಕೆ ಕಾರಣಗಳು, ಅದರ ಪರಿಣಾಮಗಳು, ಆಮೇಲೆ ಅದನ್ನು ರಕ್ಷಣೆ ಮಾಡುವಂಥದ್ದು ಹೇಗೆ, ಕನ್ಸರ್ವೇಷನ್, ಆಮೇಲೆ ಮಣ್ಣಿನ ಮ್ಯಾನೇಜ್ಮೆಂಟ್ ಮಾಡ್ತಕ್ಕಂಥದ್ದು, ಇದೆಲ್ಲ ಮಾನ್ಸೂನ್ ಸೀಸನ್ಸಲ್ಲಿ ಬರುವಂಥದ್ದು. ನೆಕ್ಸ್ಟ್ ಪಾರ್ಟು ನ್ಯಾಷನಲ್ ವೆಜಿಟೇಷನ್ಸ್ ಅಂದರೆ ರಾಷ್ಟ್ರೀಯ ಸಸ್ಯ ವರ್ಗ ಅಂತ ಕರಿತೀವಿ ಇದನ್ನು. ಡಿಸ್ಟ್ರಿಬ್ಯೂಷನ್ ಆಫ್ ಫಾರೆಸ್ಟ್ ಅಂದರೆ ಕಾಡಿನ ಅರಣ್ಯ ಪ್ರದೇಶದ ಹಂಚಿಕೆ, ಅರಣ್ಯ ಪ್ರದೇಶದ ರಕ್ಷಣೆ, ಆಮೇಲೆ ವನ್ಯ ಜೀವ ಜೀವಿಗಳು, ಅದರ ಬಗ್ಗೆ ಕ್ವಶನ್ನ ಕೇಳ್ತಾರೆ. ಆಮೇಲೆ ನ್ಯಾಚುರಲ್ ಡಿಸಾಸ್ಟರ್ಸ್ ಅಂತ ಕರಿತೀವಿ. ಭೂಕಂಪನ ಇರ್ಬೋದು, ಅಥವಾ ಚಂಡಮಾರುತಗಳು ಇರ್ಬೋದು, ಅಥವಾ ಸುನಾಮಿ ಇರ್ಬೋದು, ಇವೆಲ್ಲ ಕೂಡ ನ್ಯಾಚುರಲ್ ಡಿಸ ಡಿಸಾಸ್ಟರ್ ಆಗಿದೆ. ಅದಕ್ಕೆ ಕಾರಣಗಳೇನು, ಅದರ ಪರಿಣಾಮಗಳೇನು, ಅದನ್ನು ಹೇಗೆ ನ್ಯಾಚುರಲ್ ಡಿಸಾಸ್ಟರ್ಸ್ ಆಗದಂತೆ ತಡೆಗಟ್ಟಬೇಕು ಅಂತಕ್ಕಂಥದ್ದು ನೆಕ್ಸ್ಟ್ ಪಾರ್ಟ್. ಆಮೇಲೆ ನೆಕ್ಸ್ಟು ಫ್ಲೋಡ್ಸ್ ಇದೆ. ಫ್ಲೋಡ್ಸ್ ಅಂತಂದರೆ ಏನು ಅಂತಂದರೆ ಭೂ ಪ್ರವಾಹ ಏನು ಬರುತ್ತೆ, ಅದಕ್ಕೆ ಕಾರಣಗಳು ಹೇಳಿದ್ದಾರೆ. ಆಮೇಲೆ ಕೋಸ್ಟಲ್ ಎರಾಷನ್, ಕರಾವಳಿ ಸೌದು ಹೋಗ್ತಾ ಇರೋದಕ್ಕೆ ಕಾರಣ ಏನು ಅಂತಕ್ಕಂಥದ್ದು. ಬಿಸಿನೆಸ್ ಸ್ಟಡೀಸ್ ನೆಕ್ಸ್ಟ್ ಪಾರ್ಟ್, ವ್ಯವಹಾರ ಅಧ್ಯಯನ ಅಂತ ಕರಿತೀವಿ. ಇದು evaluation and growth of commerce economic activity, ಅಂದರೆ ಆರ್ಥಿಕ ಮತ್ತು ವಾಣಿಜ್ಯದ ಒಂದು ಬೆಳವಣಿಗೆ ಮತ್ತು ಮೌಲ್ಯಮಾಪನ. ಆಮೇಲೆ ಎಕ್ಸ್ಚೇಂಜ್ ಕಾ commerce in twenty one centuries, ಆಮೇಲೆ ಗ್ಲೋಬಲೈಸೇಷನ್ ಅಂದರೆ ಜಾಗತೀಕರಣ. ನೆಕ್ಸ್ಟ್ ಪಾರ್ಟಲ್ಲಿ business, trade, industries and services, business ethics and social responsibilities, ಆಮೇಲೆ marketing management, banking operation, insurance, entrepreneurship ಅಂತೇಳಿ. ಇದೊಂದೊಂದೇ ಕನ್ನಡದಾಗ ಹೇಳಬೇಕು ಅಂತಂದರೆ ವಾಣಿಜ್ಯ, ಕೈಗಾರಿಕೆ ಮತ್ತು ಸೇವೆಗಳು, ಆಮೇಲೆ ಏನು ವಾಣಿಜ್ಯದಲ್ಲಿ ನೈತಿಕ ನಿಯಮಗಳು ಮತ್ತು ಸಾಮಾಜಿಕ ಬದ್ಧತೆಗಳು, ಆಮೇಲೆ ಏನು ಮಾರುಕಟ್ಟೆ ನಿಯಂತ್ರಣ, ಆಮೇಲೆ ಬ್ಯಾಂಕುಗಳ ಒಂದು ನಿಯಂತ್ರಣ, ಆನಂತರ ಇನ್ಸೂರೆನ್ಸ್, ಆಮೇಲೆ ಉದ್ಯಮಗಳು.
Formation of small and large scale business organisation ಅಂದರೆ ಸಣ್ಣ ಮತ್ತು ದೊಡ್ಡ ಪ್ರಮಾಣದ ಉದ್ಯಮಗಳ ಸ್ಥಾಪನೆ ಅಂತಕ್ಕಂಥದ್ದು. ನೆಕ್ಸ್ಟ್ ಪಾರ್ಟಲ್ಲಿ ಮನ್ ಮ್ಯಾನೇಜ್ಮೆಂಟ್ ಇದೆ. ಮ್ಯಾನೇಜ್ಮೆಂಟಲ್ಲಿ ದೊಡ್ಡ part meaning of marketing, function of marketing, buying and assembling, transportation, selling, storage and warehousing, market research, standardization, grading, branding, insurance, importance of marketing, standard of living, consumer satisfaction, employment opportunity, resources, international marketing, economic development, marketing mix, meaning of the marketing mix, important importance of the marketing mix, four forces of the marketing mix, product mix, price mix, production mix, place mix, meaning of distribution channel, types of the distribution channel, direct distribution or direct selling, indirect distribution or indirect selling, producer, retailer, consumer, producer, wholesaler, retailer, uh, consumer, producer, agent, wholesaler, retailer, consumer, producer, wholesaler. ಆಮೇಲೆ meaning of consumer, function of consumer, consumer production, protection, consumer rights, Consumer Protection Act, rights to be protected, right to information, right to choice, right to be heard, right to be right to seek redressal, right to consumer education, right to stop exploitation, right to healthy con environment, consumer disputes redressal agencies, district forum, the state commission, the national commission. ಇದೆಲ್ಲ ಕೂಡ ಮಾರ್ಕೆಟಿಂಗಲ್ಲಿ ಬರ್ತಕ್ಕಂಥದ್ದು. ಎಕನಾಮಿಕ್ಸ್ ಪಾರ್ಟಲ್ಲಿ ಹೋದರೆ ನಾವು economic activities, production activities, consumption activities, exchange activities, distribution activities, production, factory of production, land, labour, physical capital, human capital. ಇದು ಫಸ್ಟ್ ಪಾರ್ಟ್. ಆಮೇಲೆ natural resources, scarcity of resources, meaning of renewable and non renewable resources, meaning of deforestation and desertification, meaning of carrying capacity, climate change, factor influencing the climate, consequence of climate change, prevention of climate change. Human resources, meaning of human resources, people as resources, population growth, demographic transition, stages, ಆಮೇಲೆ reproductive health quality and population, poverty and hunger, who are poor, indicate indicator of poverty, extent of poverty in India, hunger of family, food security and eradication of poverty measures or economic development measures, ಆಮೇಲೆ implementation of specific poverty, provision of meaning minimum basic requirement and social security measures. Economic structure, meaning of structural transportation, transformation, sources, sources of income, source of employment, meaning of statics and dynamic economy, Sector of Indian economy, meaning of primary sector, secondary sector, tertiary sector. Next ಪಾರ್ಟಲ್ಲಿ money and credit, meaning of money, evaluation of money, meaning of barter system, commodity money, metallic money, paper money, bank money, credit and debit card. Importance of bank, types of bank, industrial bank, exchange bank, savings bank, cooperative bank, land mortgage banks, meaning of the deposit of commercial bank, current account deposit, saving deposit, fixed deposit, Reserve Bank of Bank of India, functions of the R B I, monopoly of note issue, acts of banker to government, bankers of bank, act as the national clearing house, act as the uh, controller of credit, custodian of foreign exchanges reserves, publishers of economic statistics and other information, promotion of banking habits, uh, facilities of agriculture. Next ಪಾರ್ಟಲ್ಲಿ labour and employment ಇದೆ. ಅದು ಮೀನಿಂಗ್ ಲೇಬರ್ ಮೀನಿಂಗ್ ಅಂದರೆ ಅಂದರೆ ಕಾರ್ಮಿಕರ ಅರ್ಥ ಏನಿದೆ, ಅವರ ಲಕ್ಷಣಗಳು, ಅದರ ಮುಖ್ಯ ಅಂದರೆ ಪ್ರಾಮುಖ್ಯತೆ, ಆಮೇಲೆ ಕಾರ್ಮಿಕರ ವಿಧಗಳು, ಆಮೇಲೆ ಕಾರ್ಮಿಕ ವಿಭಜನೆ, ಆಮೇಲೆ ಅದರಿಂದ ಅನುಕೂಲಗಳೇನು ಮತ್ತು ಅನಾನುಕೂಲಗಳೇನು, ಶ್ರಮ ವಿಭಜನೆ, ಇದೆಲ್ಲ ಅಂಶಗಳು ಬರುತ್ತೆ. Gender dimension of labours, meaning of the productive labours, reproductive labours, abolition of bonded labours, abolition of child labours, employment, unemployment, N S S O classification, usually status, ಇದೆಲ್ಲ ಅಂಶಗಳು ಇದೆ. ಇನ್ನು ಎಕನಾಮಿಕ್ ಎಕನಾಮಿ ಆ್ಯಂಡ್ ಗೌರ್ಮೆಂಟ್, ಭಾರ ಅಂದರೆ ಆರ್ಥಿಕತೆ ಮತ್ತು ಸರ್ಕಾರ, ಅದರಲ್ಲಿ ಭಾರತದ ಯೋಜನೆ ಇದೆ. ಆಮೇಲೆ ಯೋಜನೆಯ ಇತಿಹಾಸ, ಆಮೇಲೆ ಪಂಚವಾರ್ಷಿಕ ಯೋಜನೆಗಳು, ಪಂಚವಾರ್ಷಿಕ ಯೋಜನೆಯ ಒಂದು ಸಾಧನೆಗಳು, ಆಮೇಲೆ ಹಸಿರು ಕ್ರಾಂತಿ. Public public finance and budget ಇದೆ. ಅದು meaning and importance of public fina finance, budget, public expenditure, capital expenditure, public revenue, capital receipt, fiscal deficit, ಆಮೇಲೆ G S T, demoni demonetisation, entrepreneurship ಇದೆ, ಆಮೇಲೆ ಇನ್ಸೂರೆನ್ಸ್ ಇದೆ, ಗ್ಲೋಬಲೈಸೇಷನ್ ಆಫ್ ಬಿಸ್ನೆಸ್ ಇದೆ, ಆಮೇಲೆ ಅಕೌಂಟಿಂಗ್ ಬಿಸ್ನೆಸ್ ಇದೆ, ಎಕನಾಮಿ ಆ್ಯಂಡ್ ಗೌರ್ಮೆಂಟ್ ಇದೆ. ಎಕನಾಮಿ ಆ್ಯಂಡ್ ಗೌರ್ಮೆಂಟ್ ಹೇಳಿದ್ದೆ ಆಗಲೇ. ಆಮೇಲೆ related relation between the government and economy ಇದೆ, ಆಲ್ರೆಡಿ ಹಾಕಿದೆ. ಇದು ಇಲ್ಲಿವರೆಗೆ ನಿಮಗೆ ಸಮಾಜ ವಿಜ್ಞಾನದ ಒಂದು ಪ್ರಶ್ನೆ ಪತ್ರಿಕೆ ಏನು ಸೆಕೆಂಡ್ ಪೇಪರ್ ಒಂದು ನೂರ ಐವತ್ತು ಅಂಕಗಳಿಗೆ ಏನಿದೆಯಲ್ಲ, ಆ ಒಂದು ನೂರ ಐವತ್ತು ಅಂಕಗಳಿಗೆ ಇಷ್ಟೊಂದು ಸಿಲೆಬಸ್ಸನ್ನು ಕೇಳಲಾಗುತ್ತೆ. ಕ್ವಶನ್ಸ್ ಪ್ಯಾಟರ್ನ್ ಆಲ್ರೆಡಿ ಈ ಮುಂಚಿನ ಈ ವಿಡಿಯೋಗಳಲ್ಲಿ ಹೇಳಿದ್ದೆ ನಾನು. ಎಕ್ಸಾಮ್ ಸ್ಟ್ರಕ್ಚರ್ ಹೇಗಿದೆ ಅಂತಂದರೆ ಅದರಲ್ಲಿ ಸೆಕ್ಷನ್ ಒನ್, ಸೆಕ್ಷನ್ ಟೂ ಇದೆ. ಅದರಲ್ಲಿ ಫಸ್ಟ್ ಸೆಕ್ಷನಲ್ಲಿ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಇರ್ತದೆ, ಬಹು ಆಯ್ಕೆಯ ಪ್ರಶ್ನೆಗಳಿರುತ್ತೆ. ನಾಲ್ಕು ಆಪ್ಷನ್ಸನ್ನು ಕೊಟ್ಟಿರ್ತಾರೆ, ಅದರಲ್ಲಿ ಒಂದು ಸರಿಯಾದ ಉತ್ತರಕ್ಕೆ ಟಿಕ್ ಮಾಡಬೇಕು, ಅದು ಐವತ್ತು ಅಂಕಗಳು ಇರುತ್ತೆ, ಅದಕ್ಕೆ ಒಂದು ಗಂಟೆ ಇದೆ. ಆಮೇಲೆ ಸೆಕ್ಷನ್ ಟೂ ಅಲ್ಲಿ Short and long answer type questions ಇದೆ. ಅದು ಒಂದು ನೂರು ಅಂಕಗಳಿಗಿದೆ. ಇದು ಡಿಸ್ಕ್ರಿಪ್ಷನ್ಸ್ ಮೆಥಡ್ನ ಎಕ್ಸಾಮ್ಸ್ ಇರುತ್ತೆ, ಅದಕ್ಕೆ ನೀವು ಉತ್ತರವನ್ನು ಬರಿಬೇಕಾಗುತ್ತೆ. ಇದಕ್ಕೆ ಎರಡು ಗಂಟೆ ಒಂದು ನೂರು ಅಂಕಗಳಿರುತ್ತೆ. ಒಟ್ಟಾರೆಯಾಗಿ ಇದು ಒಂದು ನೂರ ಐವತ್ತು ಅಂಕಗಳಿಗೆ ನಡೆಸ್ತಕ್ಕಂತಹ ಎರಡನೇ ಪತ್ರಿಕೆ ಎಕ್ಸಾಮ್ ಸ್ಟ್ರಕ್ಚರ್ ಇದೆ. ಇದಕ್ಕೆ ಯಾವುದೇ ರೀತಿ ನೆಗೆಟಿವ್ ಆನ್ಸರ್ಸು ಇರೋದಿಲ್ಲ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಸೈನ್ಸ್ ಆ್ಯಂಡ್ ಮ್ಯಾಥ್ಸ್ ಮತ್ತು ಇಂಗ್ಲೀಷ್ ಸಬ್ಜೆಕ್ಟ್ನ ಒಂದು ಸಿಲಬಸನ್ನು ನಿಮಗೆ ಖಂಡಿತವಾಗೂ ಕೂಡ ಪರಿಚಯ ಮಾಡಿಕೊಡ್ತೀನಿ. ಅದಕ್ಕೂ ಮುಂಚೆ ಇನ್ನೂ ಕೂಡ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.